ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದಾನೆ. ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾರೆ. ಅವರು ಅಲ್ಲಿಯ ಪ್ರೀತಿ ಸ್ವರೂಪರಾದ ಒಂದು ದೇವರಾಗಿದ್ದಾರೆ. ಹಾಲೆಲೂಯ್ಯ. ನಿಮ್ಮೆಲ್ಲರನ್ನೂ ಪ್ರೀತಿ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ್ಯ. ನೀವು ಯಾರೇ ಇರ್ಬೋದು, Jesus loves you. Hallelujah. ಇವತ್ತಕ್ಕೊಂದು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ 11ನೇ ಅಧ್ಯಾಯ 33ರಿಂದ ನಾವು ಓದಿಕೊಳ್ಳೋಣ. John chapter 11 verse 33 onwards. ಆಕೆ ಗೋಳಾಡುವುದನ್ನು, ಆಕೆಯ ಸಂಗಡ ಬಂದ ಯೆಹೂದ್ಯರು ಗೋಳಾಡುವುದನ್ನು ಯೇಸು ಕಂಡಾಗ ಆತ್ಮದಲ್ಲಿ ನೊಂದುಕೊಂಡು ತತ್ತರಿಸಿ, ಅವನನ್ನು ಎಲ್ಲಿ ಇಟ್ಟಿದ್ದೀರಿ ಎಂದು ಕೇಳಿದನು. ಅವರು, ಸ್ವಾಮೀ, ಬಂದು ನೋಡು ಅಂದರು. ಯೇಸು ಕಣ್ಣೀರು ಬಿಟ್ಟನು. ಹಾಲೆಲೂಯ. ಯೇಸು ಕಣ್ಣೀರು ಬಿಟ್ಟನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಅಳುತ್ತಾ ಇರುವ, ಗೋಳಾಡುತ್ತಾ ಇರುವ, ಶೋಕಿಸುತ್ತಾ ಇರುವ ಅವರನ್ನು ನೋಡಿ ಅವರು ಏನು ಮಾಡುತ್ತಾ ಇದ್ದಾರೆ? ಅವರು ಕೂಡ ಕಣ್ಣೀರು ಬಿಡುತ್ತಾ ಇದ್ದಾರೆ. Hallelujah, hallelujah. ಅಷ್ಟು ದೊಡ್ಡ ದೇವರು, ಅಷ್ಟು ಅತಿಶಯಗಳನ್ನು, ಅದ್ಭುತಗಳನ್ನು ಮಾಡುವ ದೇವರು, ನಾನು ನೀವು ಅಳುವಾಗ, ನಾನು ನೀವು ಗೋಳಾಡುವಾಗ ನಮ್ಮ ಸಂಗಡ ಆತನು ಕೂಡ ಅಳುವ ದೇವರಾಗಿದ್ದಾರೆ. ಅಂದರೆ ಆತನಿಗೆ ನಮ್ಮ ನೋವು ಗೊತ್ತು. He can feel our pain. ಆತನಿಗೆ ಗೊತ್ತು ಮಾತ್ರ ಅಲ್ಲ, ಆತನಿಗೆ ಅನುಭವಿಸುತ್ತಾರೆ. He can feel. ಆತನು ತನ್ನ ಶರೀರದಲ್ಲಿ ನಮ್ಮ ನೋವನ್ನು ಅನುಭವಿಸುತ್ತಾರೆ. ಹಾಲೆಲೂಯ್ಯ. ಅವರಿಗೆ ಗೊತ್ತು ನಿಮ್ಮ ನೋವು, ನಿಮ್ಮ ಸಂಕಟ, ನಿಮ್ಮ ಗೋಳಾಟ. ಯೇಸು ಸ್ವಾಮಿ ಕಣ್ಣೀರು ಬಿಡುವವರ ಜೊತೆಗೆ ಕಣ್ಣೀರು ಬಿಡುತ್ತಾ ಇದ್ದಾರೆ. ಅದನ್ನು ನೋಡಿರಿ. ಮಾತ್ರವಲ್ಲದೆ ಟೆಂಪ್ರವರಿಯಾಗಿ ಅಲ್ಲ, ಏನೋ ಒಂದು ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಅಲ್ಲ, ನಿಜವಾಗಲೂ ನಿಜವಾಗಲೂ ಆತನು ಕಣ್ಣೀರು ಸುರಿಸಿದಾಗ ನೋಡಿರಿ, ಆತನ ಪ್ರಾರ್ಥನೆಯಿಂದ ಲಾಜರನು ಸತ್ತು ಹೋಗಿ ನಾರಿ ಹೋದವನು ಬದುಕಿ ಬಂದನು. Hallelujah, hallelujah. ನಿಮ್ಮ ಕಣ್ಣೀರು, ಹಾಲೆಲೂಯ, ನೀವು ಸುರಿಸುವಾಗ ಯೇಸು ಸ್ವಾಮಿ ಕೂಡ ಕಣ್ಣೀರು ಸುರಿಸುತ್ತಾರೆ. ಪರಲೋಕ ಗೋಳಾಡುತ್ತಾ ಇದೆ, ದುಃಖಿಸುತ್ತಾ ಇದೆ. ಹಾಲೆಲೂಯ. ನಿಮ್ಮ ಸಂಗಡ ಅವು ಕೂಡ ಶೋಕ, ದುಃಖ, ಗೋಳಾಟದಲ್ಲಿ ಸಹಭಾಗಿ. ಅಂದರೆ ನಿಮ್ಮ ಕಷ್ಟದಲ್ಲಿ ದೇವರು ಸಹಭಾಗಿಯಾಗುವ ದೇವರು, ದೂರದಿಂದ ನೋಡುವ ದೇವರಲ್ಲ, ದೂರವಾಗಿದ್ದುಕೊಂಡು ನೋಡಿ ಹಿಗ್ಗುವ ದೇವರಲ್ಲ, ಅಥವಾ ಪಾಠ ಕಲಿಸುವ ದೇವರಲ್ಲ. Hallelujah. He comes even if he comes late. ಆತನು ಡಿಲೇ ಮಾಡಿದ್ರೂ ಕೂಡ ಒಂದು ಉದ್ದೇಶದಿಂದಲೇ ಡಿಲೇ ಮಾಡುತ್ತಾರೆ. ಅಂದರೆ ತಡ ಮಾಡುತ್ತಾರೆ, ತಡವಾಗಿ ಬರುತ್ತಾರೆ. ತಡ ಮಾಡುವಾಗ ನಾವು ಅಂದುಕೊಳ್ಳುತ್ತೇವೆ, ದೇವರು ನನ್ನನ್ನು ಪ್ರೀತಿ ಮಾಡುತ್ತಾ ಇಲ್ಲ, ನನ್ನ ಪ್ರಾರ್ಥನೆಗೆ ಉತ್ತರ ಕೊಡುತ್ತಾ ಇಲ್ಲ. ಅಲ್ಲ ಅಲ್ಲ, ದೇವರು ತಡವಾಗಿ ಬಂದರೂ ಅದರಲ್ಲೊಂದು ಉದ್ದೇಶ ಇದೆ. ಹಾಲೆಲೂಯ. ತುಂಬ ತುಂಬ ನಿಮ್ಮನ್ನು ಪ್ರೀತಿ ಮಾಡುತ್ತಾ ಇದ್ದಾರೆ.
ಇವತ್ತು ನಿಮ್ಮ ಜೀವನದಲ್ಲಿ ತಡವಾಗುತ್ತಾ ಇದೆಯಾ? Is it delaying? Is everything delaying? ಅಂದರೆ ಎಲ್ಲವೂ ತಡವಾಗಿ ನಡೀತಾ ಇದೆ, ಎಲ್ಲ ಲೇಟಾಗಿ ಬರ್ತಾ ಇದೆಯಾ? ದೇವರು ನಿಮ್ಮನ್ನು ತುಂಬ ಪ್ರೀತಿ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ಆದ ಕಾರಣ ನೋಡಿ, ಒಂದು ಯೇಸು ಸ್ವಾಮಿ ಅವರ ಸಂಗಡ ಅಳುತ್ತಾ ಇದ್ದರು ಮಾತ್ರವಲ್ಲದೆ, ಲುಕ್ ಅಟ್ his, ಆತನ ಪ್ರೀತಿಯನ್ನು ನೋಡ್ರಿ, ಆತನ ಮಮತೆಯನ್ನು ನೋಡ್ರಿ, ಆತನ ತಾಳ್ಮೆಯನ್ನು ನೋಡುವಾಗ ನಮ್ಮ ಕಣ್ಣೀರು ಒರೆಸಿಕೊಳ್ಳಬಹುದು. ಹಾಲೆಲೂಯ. ನಿಮ್ಮ ಕಣ್ಣೀರನ್ನು ಒರೆಸಿ ತೋರಿಸುತ್ತಾರೆ. ಹಾಲೆಲೂಯ. ಆತನಿಗೆ ಗೊತ್ತು, ಆತನಿಗೆ ಗೊತ್ತು ನಿಮ್ಮ ಕಣ್ಣೀರು. ಆತನು ಕಣ್ಣೀರು ಸುರಿಸಿದ ಕಾರಣ ಏನು ಗೊತ್ತಾ? ಆತನಿಗೆ ಗೊತ್ತು. ಆತನಿಗೆ ಅನುಭವದಿಂದ ಅವರು ತಿಳ್ಕೊಂಡು ಕಣ್ಣೀರಿನಿಂದ ಎಲ್ಲಿಟ್ಟಿದ್ದೀರಿ? ಇಮ್ಮಿಡಿಯೇಟ್ಲಿ ಅವ್ರು ಹೇಳ್ತಾರೆ, ಎಲ್ಲಿಟ್ಟಿದ್ದೀರಿ ನಿಮ್ಮ ತಮ್ಮನನ್ನು, ಎಲ್ಲಿಟ್ಟಿದ್ದೀರಿ ಲಾಜರನ್ನ, ಎಲ್ಲಿ ಮಣ್ಣು ಮಾಡಿದ್ದೀರಿ? ಅವ್ರು ಹೇಳ್ತಾರೆ, ಬಂದು ನೋಡು ಸ್ವಾಮಿ. ಅವಾಗ ಹೋಗಿ ಏನು ಮಾಡುತ್ತಾರೆ? ಪ್ರಾರ್ಥನೆ ಮಾಡಿದರು. ಪರಲೋಕ ಕಡೆಗೆ ತಿರುಗಿದಾಗ ಲಾಜರನು ಎದ್ದು ಹೊರಗಡೆ ಬರ್ತಾ ಇದ್ದಾನೆ. ಹಾಲೆಲೂಯ, ಹಾಲೆಲೂಯ. ಇದರ ಅರ್ಥ ಏನು? ನಿಮ್ಮ ಸಂಗಡ ಆತನು ಕೂಡ ಶೋಕಿಸುವ, ದುಃಖಿಸುವ ದೇವರು ಮಾತ್ರ ಅಲ್ಲ, ಅದನ್ನು ನಿಮ್ಮ ಕಣ್ಣೀರನ್ನು ಹೋಗಲಾಡಿಸುತ್ತಾನೆ. ಕಣ್ಣು ಮುಚ್ಚಿ ದೇವರಿಗೆ, ಈ ದೇವರಿಗೆ, ಹಾಲೆಲೂಯ, ಈ ದೇವರು ನಿಮ್ಮ ದೇವರು. Hallelujah. The one who weeps with you, the one who can feel your pain. Hallelujah. Who experiences pain with you, who experiences tears with you, who walks with you in the valley of tears. Baca, ಓ ನಿನ್ನ ಕಣ್ಣೀರಿನ ತಗ್ಗು ನಿನ್ನ, ಓ hallelujah, He will change your valley of tears, the valley of Baca into, hallelujah, ಸಂತೋಷದ ಒಂದು, ಹಾಲೆಲೂಯ, ಹಾಲೆಲೂಯ, ಬಿಡುಗಡೆಯ ಒಂದು ತಗ್ಗು, ಬಿಡುಗಡೆಯ ಒಂದು ಜೀವನಕ್ಕೆ ನಿನ್ನನ್ನು ಒಯ್ಯುತ್ತಾನೆ. ನಿನ್ನನ್ನು ಆ ಕಣ್ಣೀರಿನ ತಗ್ಗಿನಲ್ಲಿಯೇ ಬಿಡುವ ದೇವರಲ್ಲ. ತಡವಾಗಿ ಬಂದರೂ ನಿನ್ನನ್ನು ತಗ್ಗನ್ನು ನೀರಾವರಿಯಾಗಿ ಮಾಡುತ್ತಾನೆ. He will pull you out from your valley of tears. Are you going through a valley of tear? ನಿನ್ನ ಕಣ್ಣೀರಿನ ತಗ್ಗನ್ನು ದಾಟುವಾಗ ಅದನ್ನು ನೀರಿನ ತೊರೆಯಾಗಿ ನೀನು ಮಾಡಿಕೊಳ್ಳುವಿ. ಮಗಳೇ, ಮಗನೇ, ಕಣ್ಣೀರಿನ ತಗ್ಗೆ ನಿನ್ನ ಕೊನೆ ಅಲ್ಲ. Your valley, your tear is not the end. It is not permanent. ಅದು ಪರ್ಮನೆಂಟ್ ಅಲ್ಲ, ಅದು ನಿರಂತರ ಅಲ್ಲ, ಅದು ಶಾಶ್ವತವಾದದ್ದಲ್ಲ, ಅದು ತಾತ್ಕಾಲಿಕವಾದದ್ದು, ಅದು ತಾತ್ಕಾಲಿಕವಾದದ್ದು. ಅಲ್ಲಿ ಯೇಸು ಬರುತ್ತಾರೆ, ಯೇಸು ನಿನ್ನ ಜೊತೆಗೆ ಮಾತನಾಡುತ್ತಾರೆ, ಅವರು ನಿನ್ನ ಸಂಗಡ ಅಳುತ್ತಾರೆ. ಮಾತ್ರವಲ್ಲದೆ ಹಲ್ಲೆಲೂಯ, ತೋರಿಸು ಮಗಳೇ, ನನಗೆ ಜಾಗ ತೋರಿಸು, ನಾನು ನಾರಿ ಹೋದದನ್ನು ಕೂಡ ಪುನರುಜ್ಜೀವನ ಮಾಡುತ್ತೇನೆಂಬುದಾಗಿ ಮಾಡುತ್ತಾರೆ. ಒಪ್ಪಿಸಿಕೊಡುತ್ತೇವೆ ಅಪ್ಪ, ಒಪ್ಪಿಸಿಕೊಡು. ಯಾರ್ಯಾರಪ್ಪ ಇವತ್ತು ಎಂಥ ಗೋಳಾಟದಲ್ಲಿದ್ದಾರೋ ಸ್ವಾಮಿ, ನನಗೆ ಗೊತ್ತಿಲ್ಲಪ್ಪ. ನಿನಗೆ ಗೊತ್ತು, ನಿನಗೆ ಗೊತ್ತು, ನೀನು ಎಲ್ಲ ಸರ್ವಜ್ಞಾನಿಯಪ್ಪ, ನೀನೆಲ್ಲ ಬಲ್ಲವನು ಅಪ್ಪ. All knowing God, you know Lord, whoever is going through such valley of tear, ಬದಲಾಗಲಿ ಅಪ್ಪ, ಬದಲಾಗಲಿ ಅಪ್ಪ. ಬೆರಕ ಅನುಭವ ಬರಲಿ ಏಸಪ್ಪ. ದಿನಗಟ್ಟಲೆ ಅವರು ಸಂತೋಷ ಪಡುವಂತೆ. ಅಯ್ಯ ಸೋತ್ರ ಸೋತ್ರ ಸೋತ್ರಪ್ಪ, ನೀನು ಮಾಡು ಸ್ವಾಮಿ, ಮಾಡು ಸ್ವಾಮಿ. ಕಣ್ಣೀರಿಂದ ಬಿತ್ತುವವರು ಸಂತೋಷದಿಂದ ಕೊಯ್ಯುವರು ಸ್ವಾಮಿ. ಅದನ್ನು ನೆರವೇರಿಸು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಕಣ್ಣೀರು ವ್ಯರ್ಥವಾಗಿ ಹೋಗುವುದಿಲ್ಲ ಎಂಬುದು ಸತ್ಯ. ಆದ ಕಾರಣ ನೀವು ಕಣ್ಣೀರು ಸುರಿಸ್ತಾ ಇದ್ದೀನಿ ಎಂಬುದಾಗಿ ವ್ಯಥೆ ಪಡಬೇಡ್ರಿ. ನಿಮ್ಮ ಕಣ್ಣೀರನ್ನು ದೇವರ ಪಾದದಲ್ಲಿ ಸುರಿಸುವುದಾದರೆ ಖಂಡಿತವಾಗಿಯೂ ಅದಕ್ಕೆ ಪ್ರತಿಫಲ ಉಂಟು. ತಡವಾದರೂ ಪ್ರತಿಫಲ ಉಂಟು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.